ನಮ್ಮ ನೆಚ್ಚಿನ ನಾಯಕರು ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮೊನ್ನೆ ಏನು ಎರಡು ಸಾವಿರ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನ ಆಯು ಇವತ್ತು ಮಂಡಿಸಿದರು. ಅದರಲ್ಲಿ ವಿಶೇಷವಾಗಿ ಈ ಬಾರಿ ನಮ್ಮ ಕೂಡಲಸಂಗಮ ಕ್ಷೇತ್ರಕ್ಕೆ ಅದು ಬಸವ ಜಯ ಮೃತ್ಯುಂಜಯ ಸಾರಿ ಬಸವಣ್ಣನವರ ಜಯಂತಿಯನ್ನು ಭಾಳ ವಿಶಿಷ್ಟವಾಗಿ ವಿಶೇಷವಾಗಿ ಮಾಡಬೇಕು ಅಂಥೇಳಿ ಏನು ಇವತ್ತು ಸರ್ವಧರ್ಮ ಸಂಸದ್ ಅನ್ನೋ ಒಂದು ಒಂದು ಸಮಾರಂಭವನ್ನು ಇವತ್ತು ಕೂಡಲ ಸಂಗಮದಲ್ಲೇ ಆಯೋಜಿಸಬೇಕು ಅಂಥೇಳಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಅದರ ಒಂದು ವಿಚಾರವನ್ನು ಈಗಾಗಲೇ ಚರ್ಚೆ ಮಾಡಿದ್ದಾರೆ. ಅದನ್ನು ಬಜೆಟ್ನಲ್ಲಿ ಕೂಡ ಅವರು ಅನುಮೋದಿಸಿದ್ದಾರೆ. ಅದರಂತೆ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ಮತ್ತು ನಮ್ಮ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಶಿವರಾಜ್ ತಂಗಡಗಿಯವರ ಒಂದು ನೇತೃತ್ವದಲ್ಲಿ ಈ ಒಂದು ಏನು ಸರ್ವಧರ್ಮ ಸಂಸತ್ ಅನ್ನುವ ಒಂದು ಭವ್ಯವಾದ ಸಮಾರಂಭವನ್ನು ಬಸವ ಜಯಂತಿ ದಿವಸನೇ, ಅದು ಬಸವಣ್ಣನವರ ಜಯಂತಿಯ ಪ್ರಯುಕ್ತವಾಗಿ, ಯಾಕಂದರೆ ಈ ನಾಡಿನಲ್ಲಿ ಬಸವ ತತ್ವವನ್ನು, ಬಸವ ಪರಂಪರೆಯನ್ನು, ಶರಣರನ್ನು ಇವತ್ತು ಸಮಾನತೆಯನ್ನು ಕೊಟ್ಟಿದ್ದನ್ನು ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಪದೇ ಪದೇ ಹೇಳ್ತಿರ್ತಾರೆ, ನಾನು ಬಸವ ಬಸವಣ್ಣವರ ಅನುಯಾಯಿ ಅಂತೇಳಿ. ಇವತ್ತು ಅವರು ಈ ಒಂದು ವಿಶೇಷವಾದ ಸರ್ವಧರ್ಮ ಸಂಸದ್ ಅಂತ ಅನ್ನೋ ಒಂದು ಕಾರ್ಯಕ್ರಮವನ್ನು ಆಯೋಜಿಸಕ್ಕೆ ನಮಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಏಪ್ರಿಲ್ ಮೂವತ್ತರಂದು ಇಲ್ಲೇ ಕೂಡಲಸಂಗಮದಲ್ಲಿ ಒಂದು ನಾನು ಕೂಡ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೆ, ಏನು ಬಸವ ವೈಭವ ಅಂಥೇಳಿ ಪ್ರಾರಂಭ ಮಾಡಬೇಕು ಅಂಥೇಳಿ. ಇದನ್ನು ಕೇವಲ ಈ ವರ್ಷ ಮಾಡಿಬಿಡುವಂಥದ್ದಲ್ಲ, ಪ್ರತಿ ವರ್ಷ ಕೂಡ ಬಸವಣ್ಣನವರ ಏನು ಜಯಂತಿ ದಿವಸ ಇವತ್ತು ಆ ಒಂದು ಸರ್ವಧರ್ಮ ಸಂಸತ್ತು ಬಸವ ವೈಭವ ಅನ್ನುವ ಒಂದು ಕಾರ್ಯಕ್ರಮವನ್ನು ಆಯೋಜಿಸಬೇಕು ಅಂತೇಳಿ ಈಗಾಗಲೇ ನಿರ್ಧಾರ ಮಾಡಿದ್ದೀವಿ. ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರು, ಅನೇಕ ನಮ್ಮ ಜಿಲ್ಲೆಯ ಶಾಸಕರು ಈಗಾಗಲೇ ಬೆಂಗಳೂರಲ್ಲಿ ಕೂಡ ಒಂದು ಸಭೆಯನ್ನು ಮಾಡಿದ್ದೀವಿ. ಅದನ್ನು ಇದೇ ದಿನಾಂಕ ನಾಲ್ಕನೇ ತಾರೀಕಿಗೆ, ಬಹುತೇಕ ನಾಲ್ಕನೇ ತಾರೀಕಿಗೆ ಮಾನ್ಯ ಸಚಿವರ ಜೊತೆ ಕೂಡ ನಾನು ಮಾತಾಡಿದ್ದೀನಿ. ಇಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ನಾವು ಮಾಡೋದ್ರ ಮುಖಾಂತರ ಮೂವತ್ತನೇ ತಾರೀಕಿಗೆ ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನು ಮಾಡಬೇಕು, ಅದರಲ್ಲಿ ವಿಶೇಷವಾಗಿ ಬಸವಣ್ಣವರಂದರೆ ವಚನ ಪರಂಪರೆಯನ್ನು, ಅದು ವಿಶೇಷವಾಗಿ ಎಲ್ಲ ಧರ್ಮದ ಶರಣರನ್ನು ಕೂಡ ಇವತ್ತು ನೆನೆಯುವಂಥದ್ದಾಗಿರ್ಬೋದು. ಅದಕ್ಕೆ ವಿಶೇಷವಾದ ಒಂದು ಎರಡು ದಿವಸದ ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋದು ನನ್ನ ವೈಯಕ್ತಿಕ ಕೂಡ ಅಭಿಪ್ರಾಯ ಇದೆ. ಸಾರ್ವಜನಿಕರು ಕೂಡ ಭಾಳಷ್ಟು ಬೇಡಿಕೆಯನ್ನಿಟ್ಟಿದ್ರು ಈ ಬಸವ ಜಯಂತಿಯನ್ನು ಭಾಳ ವಿಶೇಷವಾಗಿ ಮಾಡಬೇಕು ಅಂತೇಳಿ. ಅದನ್ನು ಈ ಬಾರಿ ನಾವು ಏಪ್ರಿಲ್ ಮೂವತ್ತಕ್ಕೆ ಅವರ ಬಸವ ಜಯಂತಿ ಅಂಗವಾಗಿ ಪ್ರಾರಂಭಿಸ್ತೇವೆ. ಇದನ್ನು ಪ್ರತಿ ವರ್ಷ ನಿರಂತರವಾಗಿ ಆ ಬಸವ ವೈಭವ ಅನ್ನೋ ಒಂದನ್ನು ನಾವು ಈ ವರ್ಷದಿಂದ ಪ್ರಾರಂಭ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ.